ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜೀವಾತ್ಮ ಮತ್ತು ಪರಮಾತ್ಮ ಸದಾ ಸಂಪರ್ಕದಲ್ಲಿ ಇರ್ತಾರೆ ಅಂತ ತಿಳಿಯೋದು ಹೇಗೆ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಮನುಷ್ಯ ಜನ್ಮ ಎಂಬತಕ್ಕಂಥದ್ದೇನಿದೆ, ಮನುಷ್ಯ ಜೀವನ ಎಂಬತಕ್ಕಂಥದ್ದೇನಿದೆ, ಮನುಷ್ಯನಿಗೆ ನಾನಾರು ಎಂಬತಕ್ಕಂಥ ಪ್ರಶ್ನೆ ಬರಬೇಕು ಅಂದ್ರೆ ಒಂದು ಗುರುಕೃಪೆ, ಇನ್ನೊಂದು ದೈವಕೃಪೆ, ಇದೆರಡು ಆದಾಗಲೇ ಆ ಮನುಷ್ಯ ನಾನ್ಯಾರು ಎಂಬತಕ್ಕಂಥ ಪ್ರಶ್ನೆಯನ್ನು ಮಾಡ್ಕೊಳ್ಳಿಕ್ಕಾಗೋದು, ಮತ್ತೆ ತನ್ನ ಬಗ್ಗೆ ತಾನು ತಿಳಿಲಿಕ್ಕಾಗೋದು. ಹೀಗಿದ್ದಾಗ ಜೀವಾತ್ಮ ಮತ್ತು ಪರಮಾತ್ಮ ಎಂಬತಕ್ಕಂಥ ವಿಷಯ ಉತ್ಕೃಷ್ಟವಾದಂಥದ್ದು, ಸರ್ವೋತ್ಕೃಷ್ಟವಾದಂತಹದ್ದು. ಇದ್ರ ಬಗ್ಗೆ ತಿಳಿಬೇಕು ಅಂದ್ರೆ ಅಂತಹ ಆತ್ಮಜಾಗೃತಿ ಮನುಷ್ಯ ಜೀವನ ಇದ್ದಾಗ ಆದಾಗಲೇ ಆ ಒಂದು ಜೀವಾತ್ಮ ಪರಮಾತ್ಮದ ಬಗ್ಗೆ ತಿಳಿತಕ್ಕಂಥದ್ದು. ಅದರ ನಂತರದಲ್ಲಿ ಜೀವಾತ್ಮ ಮತ್ತು ಪರಮಾತ್ಮನಿಗೆ ಸಂಬಂಧಪಟ್ಟಂತೆ ಸಂಪರ್ಕ ಇರೋದ್ರ ಬಗ್ಗೆ ತಿಳಿತಕ್ಕಂಥದ್ದು. ಯಾವಾಗ ಜೀವಾತ್ಮ ಮತ್ತು ಪರಮಾತ್ಮ ಸದಾ ಸಂಪರ್ಕದಲ್ಲಿದ್ದಾವೆ ಅಂತ ತಿಳಿಬೇಕು ಅಂದ್ರೆ ಮನುಷ್ಯನ ಜೀವನ ಮನುಷ್ಯ ರೂಪದಲ್ಲಿರುವ ಕಾರಣ ಋಷಿಗಳ ರೂಪದಲ್ಲಿ ಆಧ್ಯಾತ್ಮಿಕ ಸ್ಥಿತಿಯಲ್ಲಿ ಪೂರ್ಣ ಜಾಗೃತಿಯನ್ನ ಹೊಂದಿದೆ ಎಂಬತಕ್ಕಂಥದ್ದನ್ನು ಹೇಳಲಿಕ್ಕೆ ಆಗೋದೇ ಇಲ್ಲ. ಯಾಕೆಂದ್ರೆ ಮನುಷ್ಯ ಜೀವನಕ್ಕೂ ಋಷಿ ಮುನಿಯ ಜೀವನಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ, ಅಂದ್ರೆ ಅಗಾಧವಾದಂತಹ ವ್ಯತ್ಯಾಸ ಇದೆ. ಆ ಕಾರಣಕ್ಕೆ ಕೆಲ ಅಂಶಗಳ ಆಧಾರವಾಗಿ ಈ ಮನುಷ್ಯ ಜೀವನದಲ್ಲಿ ತಿಳಿಬೇಕು ಅಂದ್ರೆ ಜೀವಾತ್ಮ ಮತ್ತು ಪರಮಾತ್ಮನ ಸಂಪರ್ಕ ಎಂಬತಕ್ಕಂಥದ್ದು ಸದಾ ಇದೆ ಎಂಬತಕ್ಕಂಥದ್ದನ್ನು ತಿಳಿಬೇಕಾದ್ರೆ ಕೆಲ ಆಚಾರ ವಿಚಾರ ಅನ್ನೋದಕ್ಕಿಂತ ಕೆಲ ಲಕ್ಷಣ, ಜೀವನದಲ್ಲಿ ನಡೀತಕ್ಕಂತಹ ಘಟನಾವಳಿಗಳ ಲಕ್ಷಣದ ಆಧಾರವಾಗಿ ಜೀವಾತ್ಮ ಪರಮಾತ್ಮ ಸದಾ ಸಂಪರ್ಕದಲ್ಲಿವೆ. ಜೀವಾತ್ಮ ಆತ್ಮ ಭಗವಂತನನ್ನು ಕೂಡ ನೆನೆಸುತ್ತೆ, ಭಗವಂತ ಕೂಡ ತನ್ನ ಭಕ್ತ ತನ್ನ ಸಂತಾನ ಜೀವಾತ್ಮ ಆತ್ಮವನ್ನು ಕೂಡ ನೆನೆಸುತ್ತೆ, ಸದಾ ಸಂಪರ್ಕದಲ್ಲಿ ಇರ್ತಾರೆ ಅನ್ನೋದು ಗೊತ್ತಾಗುತ್ತೆ. ಹಾಗಾದ್ರೆ ಹೇಗೆ ಅದ್ರ ಬಗ್ಗೆ ನಾವು ಕೇಳುವುದಾದ್ರೆ ನೋಡೋದಾದ್ರೆ, ಯಾವೊಬ್ಬ ಮನುಷ್ಯ ಭೂಮಂಡಲದ ಮೇಲೆ ಮನುಷ್ಯ ರೀತಿಯಲ್ಲಿ ಹುಟ್ಟುಬಿಡ್ತಾರೆ. ಮನುಷ್ಯ ರೀತಿಯಲ್ಲಿ ಅಂದ್ರೆ ಈ ಮನುಷ್ಯ ಜೀವನ ಒಂದು ರೀತಿಯಾಗಿ ಪಾವನವನ್ನಾಗೊಳಿಸ್ಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದು ಅವಕಾಶ. ಈ ಸಂದರ್ಭದಲ್ಲಿ ಹುಟ್ಟಿದಾಗ ಈ ದೇಹಕ್ಕೆ ಸಂಬಂಧಪಟ್ಟಂತೆ ಆಸೆ ಆಕಾಂಕ್ಷೆಗಳು, ಇಷ್ಟಾರ್ಥಗಳು, ಕಾರ್ಯಗಳು, ಸಾಧನೆಗಳು ಅಥವಾ ಕಾರ್ಯವಿಧಾನದಲ್ಲಿ ಮುನ್ನುಡಿಗಳು, ಹಿನ್ನುಡಿಗಳು, ಇನ್ನಿತರ ಅಂಶಗಳು ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಯನ್ನ ಮಾಡ್ತಕ್ಕಂಥದ್ದಾಗಿರುತ್ತೆ. ಏಕೆಂದ್ರೆ ವಿಶೇಷವಾದಂತಹ ಈ ಮಾನವ ದೇಹ ಸಿಕ್ಕಿರುತ್ತೆ. ಅದಕ್ಕೆ ಮುಂಚೆ ಆತ್ಮಸ್ವರೂಪದಲ್ಲಿರ್ತಾರೆ. ಮಾನವ ದೇಹ ಸಿಕ್ಕಿದಾಗ ನೋಡ್ಲಿಕ್ಕೆ ಕಣ್ಣು, ಉಸಿರಾಡ್ಲಿಕ್ಕೆ ಮೂಗು, ಮಾತಾಡ್ಲಿಕ್ಕೆ ಬಾಯಿ, ಈ ಕಿವಿಯಲ್ಲಿ ಕೇಳಲಿಕ್ಕೆ ಶ್ರವಣವನ್ನು ಮಾಡ್ಲಿಕ್ಕೆ ಕಿವಿಗಳು, ಕಾರ್ಯವನ್ನು ಮಾಡ್ಲಿಕ್ಕೆ ಕೈ ಕಾಲು, ಇದೆಲ್ಲ ಒಂದು ಹೊಸ ಅನುಭವ ಆತ್ಮಕ್ಕೆ.
ಮತ್ತು ಅಲ್ಲಿ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಭೂಮಿ, ಬೆಳೆ, ಆಹಾರ, ಮಳೆ ಬರ್ತಕ್ಕಂಥದ್ದನ್ನು ನೋಡೋದು, ಗಾಳಿ ಬೀಸ್ತಕ್ಕಂಥದ್ದನ್ನು ನೋಡೋದು ಇತ್ಯಾದಿ ಇದೆಲ್ಲವೂ ಕೂಡ ಮನುಷ್ಯ ಜನ್ಮ ಆಗಿ ಹುಟ್ಟ ನಂತರವೇ ಈ ಎಲ್ಲ ಒಂದು ರೀತಿಯಾದಂಥ ಅನುಭವಗಳು ಕೂಡ ಹೊಸತಿದ ಹೊಸತಿನ ರೀತಿಯಲ್ಲಿರುತ್ತೆ. ಸದಾ ಮನುಷ್ಯನಿಗೆ ಒಂದೊಂದು ವಿಷಯಗಳು ಕೂಡ ತಿಳಿದಂತೆ ಹೊಸತನ ಹೊಸತನ, ಅನುಭವ ಅನುಭವ. ಹಾಗಿದ್ದಾಗ ಏನ್ ಮಾಡುತ್ತೆ ಅದು? ತನ್ನ ಮೂಲ ಸ್ಥಿತಿಯಾದಂತಹ ಜೀವಾತ್ಮ ಪರಮಾತ್ಮದ ಕನೆಕ್ಟಿವಿಟಿ ಇರ್ತಕ್ಕಂಥದ್ದನ್ನ ನೋಡೋ ಸ್ಥಿತಿಗೆ ಹೋಗೋದಿಲ್ಲ. ಬದಲಿಗೆ ಈ ದೇಹದಲ್ಲಿ ಇದ್ಕೊಂಡು ಏನ್ ಕಾರ್ಯ ಮಾಡ್ಬೇಕು, ಈ ಒಂದು ಜನ್ಮದಲ್ಲಿ ಯಾವ ರೀತಿಯಾಗಿ ನಡ್ಕೋಬೇಕು, ಇದರ ಕಡೆಗೆ ಗಮನ, ಒಲವು, ನಡೆ, ನುಡಿ, ಆಚರಣೆ. ಆತ್ಮ ಪರಮಾತ್ಮನ ಕನೆಕ್ಟಿವಿಟಿ ಇರ್ತಕ್ಕಂಥದ್ದು ವಿಚಾರ ಮಾಡೋದಕ್ಕೂ ಅದಕ್ಕೆ ಹ್ಮ್ ಹ್ಮ್ ಏಕೆಂದ್ರೆ ವಿಶೇಷವಾದಂತೂ ಈ ಮಾನವ ದೇಹ ವಿಶೇಷವಾಗಿ ಲಭ್ಯ ಆಗ್ತಕ್ಕಂಥದ್ದು. ಯಾರಾದ್ರೂ ಬೇಕಾದ್ರೆ ಪಡ್ಕೊಳ್ಳಿ, ತನ್ನಂತೆ ತನ್ನನ್ನೇ ಇನ್ನೊಂದು ಸೃಷ್ಟಿಯನ್ನ ರಚನೆ ಮಾಡ್ಕೊಳ್ಳಿ ನೋಡೋದನ್ನ ಬೇಕಾದ್ರೆ. ತನ್ನಂತೆಯೇ ಇರ್ತಕ್ಕಂತಹ ಸ್ಥಿತಿಯನ್ನ ಕನ್ನಡಿನಲ್ಲೇ ನೋಡ್ಬೇಕಷ್ಟೆ. ತನ್ನಂತೆ ರಚನೆ ಮಾಡ್ಕೊಳ್ಳಿ ನೋಡೋಣ, ದೇಹದ ರೀತಿಯಾಗಿ ಸಾಧ್ಯವಾಗುತ್ತಾ? ಆಗೋದಿಲ್ಲ. ಅದರರ್ಥ ಏನು? ಮನುಷ್ಯನ ಜೀವನ ವಿಶೇಷವಾದಂಥದ್ದು. ಯಾರು ಮನುಷ್ಯನಾಗಿ ಹುಟ್ಟಿರ್ತಾನೆ ಅವನಿಗೆ ಸದಾ ಕೂಡ ಒಂದು ರೀತಿ ಹಪಹಪಿ ಅಂದ್ರೆ ತವಕ, ಕಣ್ಣಲ್ಲಿ ಹೊಸ ಜಾಗಗಳನ್ನ ನೋಡ್ಬೇಕು, ಬಾಯಲ್ಲಿ ಹೊಸ ಹೊಸ ಆಹಾರವನ್ನು ತಿನ್ಬೇಕು, ಟೇಸ್ಟಿ ಟೇಸ್ಟಿ ಇಷ್ಟವಾದಂಥದ್ದು. ಹಾಗೆ ಈ ದೇಹದ ಆಧಾರವಾಗಿ ನಡೀತಕ್ಕಂಥದ್ದು, ಪ್ರವಾಸ ಮಾಡ್ತಕ್ಕಂಥದ್ದು, ನುಡಿತಕ್ಕಂಥದ್ದು, ಕಾರ್ಯ ಮಾಡ್ತಕ್ಕಂಥದ್ದು, ದೇಹದಿಂದ ಇನ್ನೇನ್ ಚಟುವಟಿಕೆಗಳಾಯ್ತವೆ ಎಲ್ಲಾ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಇಂಥ ವಿಚಾರಗಳಿಗೆ ಓಡ್ತಾನೆ ಇರುತ್ತೆ ರೇಸ್ ಕುದುರೆಯಾಗಿ. ಹೀಗಿದ್ದಾಗ ಅದು ಜೀವಾತ್ಮ ಆತ್ಮ ಪರಮಾತ್ಮ ಕನೆಕ್ಟಿವಿಟಿಯನ್ನು ಹೊಂದಿದ್ದಾವೆ ಅಂತ ತಿಳಿತಕ್ಕಂಥದ್ದಕ್ಕೆ ಅವಕಾಶನೇ ಕೊಡೋದಿಲ್ಲ, ಗಮನನೇ ಹರಿಸೋದಿಲ್ಲ, ಶಾಂತವಾಗಿರೋದೇ ಇಲ್ಲ ಮೊದಲನೇದಾಗಿ. ಹಾಗಿದ್ದಾಗ ಜೀವಾತ್ಮ ಮತ್ತು ಪರಮಾತ್ಮ ಕನೆಕ್ಟಿವಿಟಿಯನ್ನು ಹೊಂದಿದ್ದಾವೆ, ಸದಾ ಸಂಪರ್ಕದಲ್ಲಿದ್ದಾವೆ ಎಂಬತಕ್ಕಂಥದ್ದನ್ನು ತಿಳಿಲಿಕ್ಕೆ ಮನುಷ್ಯ ಮೈ ಮರೆತು ನಡೆಯಬಹುದು. ಮನುಷ್ಯನ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಅವಶ್ಯವಾಗಿ ಎದುರಾಗ್ತಾವ, ಜವಾಬ್ದಾರಿಗಳಿರ್ತಾವ, ಬಂಧನಗಳಿರ್ತಾವ, ಹೊಸ ವಿದ್ಯೆ, ಹೊಸ ಶಕ್ತಿ, ಹೊಸ ಜ್ಞಾನ, ಹೊಸ ಆಚರಣೆ, ಪ್ರತಿದಿನ ಪ್ರಕೃತಿಯಲ್ಲಿ ಬದಲಾವಣೆ. ಬೇಸಿಗೆ ಕಾಲ ಆದ್ಮೇಲೆ ಮಳೆಗಾಲ, ಮಳೆಗಾಲ ಆದ್ಮೇಲೆ ಚಳಿಗಾಲ, ಚಳಿಗಾಲ ಆದ್ಮೇಲೆ ವಸಂತ ಕಾಲ, ಕಾಲಗಳು ಕೂಡ ಪರಿವರ್ತಿತವಾಗ್ತಾವೆ. ಈ ವರ್ಷ ಒಂದು ವರ್ಷದ ಮಗು ಇದ್ರೆ ಮುಂದಿನ ವರ್ಷಕ್ಕೆ ಎರಡು ವರ್ಷದ ಮಗು, ಹತ್ತು ವರ್ಷದವನಿದ್ದವನು ಮುಂದಕ್ಕೆ ಹನ್ನೊಂದು ವರ್ಷದವನು, ಇಪ್ಪತ್ತು ವರ್ಷದವನು ಇಪ್ಪತ್ತೊಂದು ವರ್ಷದ, ಹೀಗೆ ಎಲ್ಲವೂ ಕೂಡ ಸ್ಥಾನ ಪಲ್ಲಟ ಬದಲಾವಣೆ. ಹಿಂದಿದ್ದಿದ್ದು ಇವತ್ತಿಗಿಲ್ಲೇ ಇಲ್ಲ, ಇವತ್ತಿಗಿರ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಇಲ್ಲೇ ಇಲ್ಲ. ಹಾಗಾಗಿ ಯಾವ ಬದಲಾವಣೆಗಳಾಗ್ತಾವೆ, ಆಗ ನೋಡ್ತಕ್ಕಂಥ ದೃಷ್ಟಿ, ಮಾಡ್ತಕ್ಕಂಥ ಕಾರ್ಯ, ಬರ್ತಕ್ಕಂಥ ಅನುಭವ, ಬರ್ತಕ್ಕಂಥ ಆಸೆಗಳು, ಬರ್ತಕ್ಕಂಥ ಇಷ್ಟಗಳು, ಬರ್ತಕ್ಕಂತಹ ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಣ, ಅನುಕೂಲ, ಅನುಭವ, ಜವಾಬ್ದಾರಿ ಇತ್ಯಾದಿಗಳೆಲ್ಲವೂ ಕೂಡ ದಿನ ಕಳೆದಂತೆ ಕಳೆದಂತೆ ಮೇಧಾವಿಗಳಾಗ್ಬೋದು, ಸಮ್ಮಾನಿತರಾಗ್ಬೋದು, ಅಥವಾ ಹೆಚ್ಚಿನ ಸ್ಥಾನಕ್ಕೆ ಹೋಗ್ಬೋದು. ಯಾವುದೇ ಸಿಕ್ಕಿದ್ರೂ ಕೂಡ ಹೊಸತೆ, ಆ ಹೊಸ ಅನುಭವಗಳನ್ನು ತೆಗೆದುಕೊಳ್ತಕ್ಕಂಥದ್ದು ನಡೆದುಕೊಂತ ಕಾರ್ಯ ಆಗುತ್ತೆ. ಹೀಗಿದ್ದಾಗ ಜೀವಾತ್ಮ ಆತ್ಮದ ಸಂಪರ್ಕಕ್ಕೆ ಸಂಬಂಧಪಟ್ಟಂತೆ ಭಗವಂತನಿಗೆ ಏನು ಈ ಮನುಷ್ಯನ ಜ ಜನ್ಮದ ಬಗ್ಗೆ, ಆ ಕಾರ್ಯ ಮಾಡ್ತಕ್ಕಂಥ ಬಗ್ಗೆ, ಇಚ್ಛೆ ಬಗ್ಗೆ ಅದೇನಿಲ್ಲ, ಸುಮ್ಮನೆ ನೋಡ್ತಾ ಇರುತ್ತೆ. ಆದ್ರೆ ಮನುಷ್ಯ ಹಾಗಲ್ಲ, ಹೊಸ್ದಾಗಿ ಪಡ್ಕೊಂಡಿರ್ತಾರೆ. ಏನೋ ಒಂದು ಗಾಡಿ ಸಿಕ್ತಾಗ, ಅಥವಾ ಏನೋ ಒಂದು ಹೆಸರು ಕೀರ್ತಿ ಸಿಕ್ತಾಗ, ಏನೋ ಒಂದು ಸ್ಥಾನಮಾನ ಸಿಕ್ತಾಗ, ಆ ಯಾವ್ದಾದ್ರು ಸಿಕ್ತಾಗ ಮನುಷ್ಯ ಹೇಗೆ ಅದರಲ್ಲೇ ಆ ಗುಂಗಲ್ಲೇ ಇರ್ತಾನೆ. ಹಾಗೆ ಮನುಷ್ಯ ಹುಟ್ಟಿದಾಗ ಮನುಷ್ಯನ ಜೀವನದ ಗುಂಗಲ್ಲೇ ಇರ್ತಾನೆ. ಆ ಭಗವಂತನ ಕಡೆ ಗಮನನೇ ಇಲ್ಲ, ಸಂಪರ್ಕದ ಕಡೆಗೂ ಗಮನನೇ ಇಲ್ಲ. ಆಗ ಭಗವಂತ ಏನ್ ಮಾಡ್ತಾನೆ, ಏನೋ ನಿನಗೊಂದು ಗೊಂಬೆ ಸಿಕ್ಬಿಟ್ಟಿದೆ ಆಟ ಆಡೋದಕ್ಕೆ, ಮಕ್ಳಿಗೊಂದು ಗೊಂಬೆ ಕೊಟ್ಟರೆ ಆಟ ಆಡಿಸ್ತಾ ಕೂತ್ಕೋತಾರಲ್ವ, ಆ ಮಕ್ಳೇ ಆಟ ಆಡ್ತಾರಲ್ವ. ಅಮ್ಮ ತಾಯಿ ಹಾಲು ಕೊಡ್ತೀನಿ ಅಂದ್ರು, ಹಣ್ಣು ಕೊಡ್ತೀನಿ ಅಂದ್ರು, ಆಹಾರ ಕೊಡ್ತೀನಿ ಅಂದ್ರು ಅದ್ರ ಕಡೆ ಗಮನ ಇಲ್ಲ. ಗೊಂಬಿದ್ರೆ ಗೊಂಬೆ ಆಟವೇ ಮಕ್ಳಿಗೆ. ಹಾಗೆ ಮನುಷ್ಯ ಜನ್ಮ ಏನ್ ಸಿಕ್ತು ಮನುಷ್ಯನಿಗೆ, ಮನುಷ್ಯನ ಇಷ್ಟಾರ್ಥಕ್ಕೆ ಸಂಬಂಧಪಟ್ಟಂತೆ ಅವನ ಆಚರಣೆ ಮಾಡ್ತಕ್ಕಂಥದ್ದು ಇಷ್ಟವಾದಂಥ ಗೊಂಬೆ ಮಗುವಿಗೆ ಸಿಕ್ತಾಗ ತಾಯಿ ಕಡೆಗೆ ಗಮನ ಇಲ್ಲದೆ ಹೇಗಾಡುತ್ತೋ ಹಾಗೆ ಭಗವಂತನ ಕಡೆಗೆ ಗಮನ ಇಲ್ಲದೆ ಮನುಷ್ಯ ಜೀವನವಂತಿರ್ತಕ್ಕಂಥ ಜೀವಾತ್ಮ ಇದ್ರ ಇಚ್ಛೆಯ ಹಿಂದೆ ಓಡ್ತಾ ಇರುತ್ತೆ. ಆದ್ರೂ ಕೂಡ ಭಗವಂತ ವಿಶೇಷವಾದಂಥ ಸಂದರ್ಭಗಳಲ್ಲಿ, ಹಬ್ಬಗಳಲ್ಲಿ, ಅದರ ಜನ್ಮದಿನೋತ್ಸವ, ಉತ್ಸವಗಳಲ್ಲಿ, ಆಚರಣೆಗಳಲ್ಲಿ, ಪೂಜೆ ಕೈಂಕರ್ಯಗಳಲ್ಲಿ, ಕೆಂಡೋತ್ಸವಗಳಲ್ಲಿ, ಜಾತ್ರೆಗಳಲ್ಲಿ, ಹಬ್ಬಗಳಲ್ಲಿ ವಿಶೇಷವಾದಂತಹ ಭಗವಂತನ ಉಪಸ್ಥಿತಿ ಎಂಬತಕ್ಕಂಥದ್ದಿದ್ದಾಗ ಯಾವ ಒಬ್ಬ ಭಕ್ತ ಇರ್ತಾನೆ, ಯಾರಾದ್ರೂ ಆಗಿರ್ಬೋದು, ಮಕ್ಕಳು, ಹೆಣ್ಮಕ್ಳು, ಗಂಡ್ಮಕ್ಳು, ದೊಡ್ಡವರು, ಯಾರಾದ್ರೂ ಆಗಿರಬಹುದು. ಆಗ ಭಗವಂತ ಸ್ಮ ಮಗು ಅಂತಾನೆ ಕರೀತಾನೆ. ಆಗ ನೆನಪಾಗತ್ತೆ ಜೀವಾತ್ಮಕ್ಕೆ ಆ ಸಂದರ್ಭದಲ್ಲಿ ಥಟ್ಟನೆ ಭಗವಂತನ ಆ ಹೆಸರು ನೆನಪಾಗೋದು, ವಾಣಿ ನೆನಪಾಗೋದು, ಮಂತ್ರ ನೆನಪಾಗೋದು, ಹಾಡು ನೆನಪಾಗೋದು, ಆ ಭಕ್ತಿ ಭಾವ ಉಂಟಾಗ್ತಕ್ಕಂಥದ್ದು, ಮನಸ್ಸು ಮನಸ್ಸಿನಲ್ಲಿ ಜೀವ ಒಂದು ಕಮಲದಂತೆ ಅರಳ್ತಕ್ಕಂಥದ್ದು, ಬ್ರಹ್ಮಕಮಲದಂತೆ ಮನಸ್ಸಿನ ಸ್ಥಿತಿ ಅರಳ್ತಕ್ಕಂಥದ್ದು, ಆ ಆತ್ಮ ಪರಮಾತ್ಮನ ಆ ಬಾಂಧವ್ಯ ಭಾವ ಎಂಬತಕ್ಕಂಥದ್ದು ಬೆಸುಗೆ ಆಗ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಲೋಕಕ್ಕೆ ಸಂಬಂಧಪಟ್ಟಂತೆ ಗೊಂಬೆಯನ್ನು ಥಪ ಅಂತ ಎಸೀತಾರೆ ಮಗು. ಆಗ ಅಮ್ಮನ ಕಡೆ ಚಿಂತೆ ಸಾಕಾಗೋಗ್ಬಿಟ್ಟಿರುತ್ತೆ, ಗೊಂಬೆ ಜೊತೆ ಯಾರು ಆಟ ಆಡ್ತಾರಂತ. ಮನುಷ್ಯನ ಜನ್ಮ ಸಾಕಾಗೋಗ್ಬಿಟ್ಟಿರುತ್ತೆ, ಮನುಷ್ಯನ ಜೀವನ ಆಚರಣೆ ಇದೆಲ್ಲ ಸಾಕಾಗೋಗ್ಬಿಟ್ಟು ಆಗ ಅದನ್ನ ಪಟ್ ಅಂತ ಹೆಸರು ಭಗವಂತನ ಕಡೆಗೆ ಪ್ರೀತಿ, ಅಮ್ಮನ ಕಡೆಗೆ ಮಗು ಓಡದಂತೆ ಯಾರು ಭಕ್ತ ಇರ್ತಾನೆ, ಜೀವಾತ್ಮ ಇರುತ್ತೆ, ಅದು ಭಗವಂತನ ಕಡೆಗೆ ಆಕರ್ಷಿತವಾಗ ಸಂಪರ್ಕಕ್ಕೆ ಹೋಗುತ್ತೆ. ಇಂಥ ವಿಶೇಷವಾದಂತಹ ದಿನಗಳಲ್ಲಿ ವರ್ಷದಲ್ಲಿ ನಿಮ್ಗೆ ಯಾವಾಗ ಬೇಕಾದರೂ ಆಗ್ಬೋದು. ಆ ಭಗವಂತನ ಹಲವು ರೂಪ ಇದ್ದಾವೆ, ತಾಯಿ ರೂಪ ಇದ್ದಾವೆ, ಆ ತಂದೆ ರೂಪ ಇದ್ದಾವೆ. ಯಾವುದೂ ರೂಪಗಳ ಯಾವುದೇ ಜನ್ಮೋತ್ಸವ ಆಗಿರ್ಬೋದು, ಉತ್ಸವಗಳಾಗಿರ್ಬೋದು, ಹಬ್ಬಗಳಾಗಿರ್ಬೋದು, ಆಚರಣೆಗಳಾಗಿರ್ಬೋದು, ಅಂಥ ಸಂದರ್ಭದಲ್ಲಿ ಭಗವಂತನ ಸ್ಮರಣೆ ನೆನಪಾಗ್ತಕ್ಕಂಥದ್ದು, ತಾಯಿಯ ಸ್ಮರಣೆ ನೆನಪಾಗ್ತಕ್ಕಂಥದ್ದು, ನಿಮ್ಮ ಇಷ್ಟ ದೈವದ ಸ್ಮರಣೆ ಆಗ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ವಿಶೇಷವಾದಂಥ ಅವರ ಆಚರಣೆಗಳಿದ್ರೆ ದೇಶಾದ್ಯಂತ ಆಗಿರ್ಬೋದು, ರಾಜ್ಯಾದ್ಯಂತ, ದೇಶಾದ್ಯಂತ ಆಗಿರ್ಬೋದು, ಇನ್ಯಾವುದೋ ಒಂದು ದೇಶಗಳಲ್ಲಾಗಿರ್ಬೋದು, ಭೂಮಂಡಲದ ಇನ್ಯಾವುದೋ ಕ್ಷೇತ್ರದಲ್ಲಾಗಿರ್ಬೋದು. ಅಂಥ ಸಂದರ್ಭದಲ್ಲಿ ನಿಮಗೆ ಆ ಭಗವಂತನ ನೆನಪು ಆಯ್ತು ಅಂದ್ರೆ ಭಗವಂತ ನಿಮ್ಮನ್ನ ನೆನೆಸ್ಕೋತಾ ಇದ್ದಾನೆ ಅಂತ ಅರ್ಥ. ಜೀವಾತ್ಮ ಆತ್ಮ ಪರಮಾತ್ಮ ಎಂಬತಕ್ಕಂಥ ಕನೆಕ್ಟಿವಿಟಿ, ಸಂಪರ್ಕ ಎಂಬತಕ್ಕಂಥದ್ದು ಸದಾ ಇದೆ. ನೀವು ಮನುಷ್ಯ ಮೈ ಮರ್ತಿರ್ತಾನೆ, ನಾವು ಮೈ ಮರ್ತಿರ್ತೇವೆ, ಆದ್ರೆ ಭಗವಂತ ಸದಾ ನಮ್ಮನ್ನ ನೋಡ್ತಾ ಇರ್ತಾನೆ. ನೆನಪ ಮಕ್ಕಳು ಆಟ ಆಡ್ತಾ ಇದ್ರೆ ತಾಯಿ ನೋಡೋದಿಲ್ಲ, ಕೆಲಸ ಮಾಡ್ತಾ ಇದ್ರು ಕೂಡ ಆ ಮಗು ಏನ್ ಮಾಡ್ತಾ ಇದೆ, ಗೊಂಬೆ ಕೊಟ್ಟು ಬಂದಿದ್ನಲ್ಲ, ಆಟ ಆಡ್ತಾ ಇದೆಯಾ, ಏಟ್ ಮಾಡ್ಕೊಂಡಿದ್ಯಾ, ಕೂತಿದ್ಯೋ, ಅಳ್ತಾ ಇದ್ಯೋ, ನಗ್ತಾ ಇದ್ಯೋ, ಆ ಗೊಂಬೆಯೊಂದಿಗೆ ಉತ್ಸಾಹದಿಂದ ಇದೆಯೋ ಅಂತ ತಾಯಿ ನೋಡ್ತಾನೆ ಇರ್ತಾಳೆ ಕೆಲಸ ಮಾಡ್ತಾ. ಹಾಗೆ ಭಗವಂತ ಕೂಡ ತಂದೆ ತಾಯಿ ಎಲ್ಲವೂ ಬಂಧು ಬಳಗ ಗುರು ಶ್ರೇಷ್ಠ ಎಲ್ಲ ಹೌದು. ಹಾಗಾಗಿ ಅದು ನೋಡ್ತಾನೆ ಇರ್ತಾನೆ ನಮ್ಮನ್ನು. ಹಾಗಾಗಿ ಆ ಜೀವಾತ್ಮ ಮತ್ತು ಪರಮಾತ್ಮ ಎಂಬತಕ್ಕಂಥ ಕನೆಕ್ಟಿವಿಟಿ ಕನೆಕ್ಟಿವಿಟಿಯನ್ನು ನಾವು ತಿಳಿಬೇಕಂದ್ರೆ ಭಗವಂತನ ವಿಶೇಷವಾದಂತಹ ಆಚರಣೆಗಳು, ಉತ್ಸವಗಳು, ಹಬ್ಬ ಹರಿದಿನಗಳು ಯಾವುದಿರುತ್ತೆ ಆ ಸಂದರ್ಭದಲ್ಲಿ ಭಗವಂತನ ನೆನಪು ನಮಗೆ ಆಗ್ತಕ್ಕಂಥದ್ದು, ದಿಢೀರನೆ ಆ ಭಾವ ಎಂಬತಕ್ಕಂಥದ್ದು ಉತ್ಪನ್ನವಾಗ್ತಕ್ಕಂಥದ್ದು. ಇದು ನಾವು ಸದಾ ಭಗವಂತನ ಕನೆಕ್ಟಿವಿಟಿಯಲ್ಲಿ ನಾವು ಇರ್ತಕ್ಕಂಥದ್ದು ಸತ್ಯ ಆಗುತ್ತೆ. ಜೀವಾತ್ಮ ಆತ್ಮ ಪರಮಾತ್ಮ ಎಂಬತಕ್ಕಂಥ ಸಂಪರ್ಕ ಸದಾ ಕನೆಕ್ಟಿವಿಟಿ ಇರುವ ಕಾರಣದಿಂದನೇ ಆ ರೀತಿಯಾಗಿ ನೆನಪಾಗ್ಲಿಕ್ಕೆ ಸಾಧ್ಯ ಆಗತ್ತೆ. ಯಾರಿಗೆ ಈ ರೀತಿಯಾದಂಥ ಅನುಭವಗಳು ಬರುತ್ತೆ, ಭಗವಂತನ ಹೆಸರು ನೆನಪಾಗುತ್ತೆ, ಭಗವಂತ ನೆನಪಾಗ್ತಾನೆ. ಆ ಸಮಯದಲ್ಲಿ ಕಣ್ಣೀರು ಬರ್ಬೋದು, ಭಾವ ಆಗ್ಬೋದು. ಆ ಒಂದು ನಿಮ್ಮಲ್ಲಿ ಆ ಒಂದು ಭಕ್ತಿ ಭಾವದ ಯಾವ್ಯಾವುದೋ ರೂಪದ ಆಚರಣೆಗಳು ಕೂಡ ಮನಸ್ಸಿನಿಂದ ಆಗಿರ್ಬೋದು, ಕಾರ್ಯದ ಮೂಲಕ ಆಗಿರ್ಬೋದು, ಪೂಜೆ ಮಾಡೋದ್ರ ಮೂಲಕ ಆಗಿರ್ಬೋದು, ಜಪ ಮಾಡೋದ್ರ ಮೂಲಕ ಆಗಿರ್ಬೋದು, ಆರಾಧನೆ ಮಾಡೋದ್ರ, ಹಣ್ಣು ಹಂಪಲ ಹಂಚ್ತಕ್ಕಂಥದ್ದು, ದಾನ ಧರ್ಮ ಮಾಡ್ತಕ್ಕಂಥದ್ದು, ಪೂಜೆ ಇತ್ಯಾದಿಗಳನ್ನ ಮಾಡ್ತಕ್ಕಂಥದ್ದೇ ಆಗಿರ್ಬೋದು. ಇದೆಲ್ಲವೂ ಕೂಡ ಭಗವಂತನೊಂದಿಗೆ ಸಂಪರ್ಕ ಇರ್ತಕ್ಕಂತಹ ಸಾಕ್ಷ್ಯಾಧಾರಗಳು. ಆ ಭಾವ ಯಾವುದು ಬರೋದಿಲ್ಲ. ಭಕ್ತಿ ಬ್ರಹ್ಮನ ಅಂಶ, ಬ್ರಹ್ಮನ ಸ್ಥಿತಿ, ಬ್ರಹ್ಮನ ಆಚರಣೆ, ಸಕಾರಾತ್ಮಕ ಕಾರ್ಯ, ಭಕ್ತಿ ಆಚರಣೆ, ದೈವಿಕ ಕಾರ್ಯ. ಹಾಗಾಗಿ ಅದು ನಿಮಗೆ ಉತ್ಪನ್ನ ಆಯಿತು ಅಂತಂದ್ರೆ ಯಾವುದು ವರ್ಷದ ಎಷ್ಟೆಷ್ಟು ಸಂದರ್ಭಗಳಲ್ಲಿ ಆಗಿರ್ಬೋದು, ಮಕ್ಕಳು, ದೊಡ್ಡವರು, ಹೆಂಗಸರು, ಗಂಡಸರು, ವಯಸ್ಸಾಗಿರ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಈ ಥರದ ಘಟನಾವಳಿಗಳು ನಿಮಗೆ ದಿಢೀರನೆ ಇದ್ರೆ ಅಂತ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಭಗವಂತನ ಉತ್ಸವ, ಜಾತ್ರೆ, ಪೂಜೆ, ಆ ಇನ್ನಿತರ ಏನಾದರೂ ಘಟನೆಗಳು ಬೇರೆ ಒಂದು ಕಡೆ ನಡೀತಾ ಇದೆ, ಅದು ನಿಮಗೆ ತಕ್ಷಣದಲ್ಲಿ ಏನೋ ನೆನಪಾಯ್ತು ಅಂತ ನಿಮಗೆ ಗೊತ್ತಾದ್ರೆ ಅದು ಆ ಜೀವಾತ್ಮ ಮತ್ತು ಪರಮಾತ್ಮ ಕನೆಕ್ಟಿವಿಟಿಯಿಂದ ಇರ್ತಕ್ಕಂಥದ್ದು, ಸಂಪರ್ಕವನ್ನು ಹೊಂದಿರತಕ್ಕಂಥದ್ದ ಆಗಿದೆ. ಹೀಗೆ ಜೀವಾತ್ಮ ಮತ್ತು ಪರಮಾತ್ಮ ಎಂಬತಕ್ಕಂಥ ಕನೆಕ್ಟಿವಿಟಿ ಇಂದಿದೆ. ನಮಗೆ ಮನುಷ್ಯನಿಗೆ ಗೊತ್ತಾಗದೇ ಇದ್ರೂ ಕೂಡ ಆಯಾ ಸಂದರ್ಭದಲ್ಲಿ ನಿಮ್ಮ ಇಷ್ಟದೈವದ ನೆನಪಾಗೋದು, ಅದು ನಿಮ್ಮ ಇಷ್ಟದೈವ ನಿಮ್ಮನ್ನ ನೆನೆಸ್ಕೊಳ್ತಕ್ಕಂಥದ್ದು.
ಆ ಮಗು ಅಂತ ಕರೀತಕ್ಕಂಥದ್ದು, ಈ ಸಂಪರ್ಕ ಇರೋದ್ರ ಬಗ್ಗೆ ತಿಳಿತಕ್ಕಂಥದ್ದು, ಆ ಪ್ರೀತಿ, ಆ ಬಾಂಧವ್ಯ ಎಂಬತಕ್ಕಂಥದ್ದು ಆ ಜೀವಾತ್ಮ ಆ ಪರಮಾತ್ಮನ ಮಧ್ಯೆ ಇರುತ್ತೆ. ಆ ರೀತಿಯಾಗಿ ನಿಮಗೆ ಆಗ್ತಾ ಇದ್ರೆ ಇದು ನಿಮ್ಮ ಜೀವಾತ್ಮ ಪರಮಾತ್ಮ ಸದಾ ಕನೆಕ್ಟಿವಿಟಿಯಲ್ಲಿದ್ದಾರೆ, ಸಂಪರ್ಕದಲ್ಲಿದ್ದಾರೆ ಅಂತಾನೆ ಅರ್ಥ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನಿಮ್ಮ ಮನೆ ಅಂಗಡಿಗಳು, ಮುಂಗಟ್ಟುಗಳಲ್ಲಿರುವ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ವ್ಯವಹಾರಗಳಿಗೆ ಕೊಡೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತಿ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತಿ ತಲೆ ಪ್ರತಿ ಆತ್ಮ ಸಮಸ್ಯೆ ನಿವಾರಣೆಗೆ ಇದನ್ನು ಬಳಸ್ಕೊಂಡು ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಬೋದು. ಜಾತಕದಲ್ಲಿ ದೋಷ ಇತ್ಯಾದಿಗಳಿದ್ದಂಥ ಪಕ್ಷದ ಪರಿಶೀಲನೆಯನ್ನು ಮಾಡಿಸ್ಕೊಳ್ಳಿ. ಆಗ ದೋಷಗಳು ಕಂಡು ಬಂದರೆ ಅದು ಕೂಡ ನೀವು ಪರಿಹಾರ ಮಾಡ್ಕೋತಾ ಇದ್ರೆ ತಾಂತ್ರಿಕ ಮಾಂತ್ರಿಕ ಬಾಧೆಗಳು ಕೂಡ ನಿವಾರಣೆ ಆಗ್ತವೆ, ಗ್ರಹ ದೋಷಗಳು ಕೂಡ ನಿವಾರಣೆ ಆಗ್ತವೆ, ಜೀವನದಲ್ಲಿ ಅನುಕೂಲಗಳು ಲಭ್ಯ ಆಗ್ತವೆ. ಮೊಳಕಾಲು ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಜ್ಯೋತಿಷ್ಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರಕ್ಕೆ ಸಂಬಂಧಪಟ್ಟಂತೆ, ಡೇಟ್ ಆಫ್ ಬರ್ತ್ ಚೆಕ್ ಮಾಡಿಸ್ಕೊಳ್ತಕ್ಕಂಥದ್ದು, ನ್ಯೂಮರಾಲಜಿ ಬಗ್ಗೆ, ಸಂಖ್ಯಾಶಾಸ್ತ್ರದ ಬಗ್ಗೆ ಆಗಿರ್ಬೋದು. ಹಾಗೆ ವಾಸ್ತುಗೆ ಸಂಬಂಧಪಟ್ಟಂತೆ, ಮನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರದ ಕಾರಣದಿಂದ ನಿಮಗೆ ಸಮಸ್ಯೆಗಳಾಗ್ತಾ ಇದ್ರೆ, ಅಂದರೆ ಯಂತ್ರವನ್ನು ಬರ್ಸಿದ್ರೆ ಅದರಿಂದ ಸಮಸ್ಯೆ, ಮಂತ್ರವನ್ನು ಜಪ ಮಾಡೋದ್ರಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು, ತಂತ್ರವನ್ನು ಮಾಡ್ ಮಾಡಿರುವ ಅಥವಾ ಮಾಡಿಸಿರುವ ಕಾರಣದಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು, ಕುಂಡಲಿನಿ ಶಕ್ತಿ ಜಾಗೃತಿ ಮಾಡಿಕೊಳ್ಳಲು ಹೋಗಿ ಸಮಸ್ಯೆಗಳು ಉಂಟಾಗಿರ್ತಕ್ಕಂಥದ್ದು, ಕಾನೂನಾತ್ಮಕ ವಿಷಯಗಳಾಗಿರ್ಬೋದು, ಸಿವಿಲ್ ಮ್ಯಾಟ್ರ್ ಕ್ರಿಮಿನಲ್ ಆಗಿರ್ಬೋದು, ಚೆಕ್ ಕೇಸ್ಗಳಾಗಿರ್ಬೋದು, ಮ್ಯಾಟ್ರಿಮೋನಿ ಕೇಸ್ಗಳು, ಜೀವನಾಂಶಕ್ಕೆ ಡಿವೋರ್ಸ್ಗೆ ಸಂಬಂಧಪಟ್ಟಂತೆ A C court, D C court ಪ್ರಕರಣಗಳಾಗಿರ್ಬೋದು, sale deed ಆಗಿರ್ಬೋದು, ಕಾಂಟ್ರಾಕ್ಟ್ ಆಗಿರ್ಬೋದು, ಅಗ್ರಿಮೆಂಟ್ ಆಗಿರ್ಬೋದು, ಒಪ್ಪಂದಗಳು ಇತ್ಯಾದಿ, ಜಿ ಪಿ ಎ ಮಾಡಿಸಿರ್ತಕ್ಕಂಥದ್ದು, ರೈಟ್ ಇನ್ಫಾರ್ಮೇಷನ್ ಮಾಹಿತಿಗಳಾಗಿರ್ಬೋದು, ಅನ್ಯ ಕಾನೂನಾತ್ಮಕ ಸಮಸ್ಯೆಗಳು, ತೊಡಕುಗಳು ಇದ್ದಂತಹ ಪಕ್ಷದಲ್ಲಿ ಅನುಕಂಪದ ಆಧಾರದ ಮೇಲೆ ನೌಕರಿ, ಚೆಕ್ ಕೇಸ್ ಮತ್ತು ಆಕ್ಸಿಡೆಂಟ್ ಕೇಸ್ಗಳ, ಸಹಕಾರಿ ಸಂಘ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ, ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು, ಕಾನೂನಾತ್ಮಕ ಅಡ್ಡಿ ತಡೆ ಅಡೆತಡೆಗಳು, ಬಾಧೆಗಳು ಇದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.